ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ವಿಶೇಷ ಚೇತನರ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದಂತ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ
ಅಧಿಕಾರಿಗಳಿಗೂ ನಾನು ವಂದಿಸುತ್ತಾ, ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹದಿನಾರು ಸಾವಿರ ವಿಕಲಚೇತನರು ನಾವು ಮತವನ್ನು ಚಲಾಯಿಸುತ್ತೇವೆಂದು ನೋಂದಣಿ ಮಾಡಿಕೊಂಡಿರ್ತೇವೆ. ಆ ಒಂದು ಮತವನ್ನು ಚಲಾಯಿಸೋದಕ್ಕೆ ಚುನಾವಣಾ ಆಯೋಗ ನಮಗೆ ಅಂತ ವಿಶೇಷವಾಗಿ ಹೆಚ್ಚು ಸೌಲಭ್ಯಗಳನ್ನು ಒದಗಿಸಿದೆ. ಅಂದರೆ ನಾವು ಕೂಡ ಮತದಾನದ ಹಕ್ಕನ್ನು ಸಂವಿಧಾನವಾಗಿ ಪಡೆದಿದ್ದೀವಿ. ಆ ಮತದಾನದ ಹಕ್ಕನ್ನು ನಾವು ಸುಲಲಿತವಾಗಿ ಮತ್ತು ಒಂದು ಪರಿಶುದ್ಧವಾಗಿ ಈ ಕಾ ಈ ಒಂದು ಮತದಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಚುನಾವಣಾ ಆಯೋಗ ನಮಗೆ ಸಾಕಷ್ಟು ಕಾರ್ಯಕ್ರಮ ಸೌಲಭ್ಯಗಳನ್ನು ಒದಗಿಸಿದೆ. ಯಾರಿಗೆ ಚಲನವಲನದ ತೊಂದರೆ ಇದೆ, ಮನೆಯಿಂದ ಹೊರಗೆ ಯಾರು ಬರೋಕ್ಕಾಗೋದಿಲ್ವೋ ಅವರಿಗೆ ಮನೆಯಿಂದ ಮತದಾನ ಅನ್ನುವಂಥ ಕಾರ್ಯಕ್ರಮದಲ್ಲಿ ಈಗ ಆಲ್ರೆಡಿ ಸಾಕಷ್ಟು ವಿಕಲಚೇತನರು ಕೂಡ ಇದಕ್ಕೆ ನೋಂದಣಿ ಮಾಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಮನೆಯಿಂದಲೇ ಮತವನ್ನು ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಮನೆಯಲ್ಲಿ ಅವರಿಗೆ ಎಲ್ಲ ರೀತಿಯ ಒಂದು ಮತವನ್ನು ಹಾಕೋದಕ್ಕೆ ಅಧಿಕಾರಿಗಳು ತಮ್ಮ ಮನೆ ಬಾಗಿಲಿಗೆ ಬರ್ತಾರೆ ಮತ್ತು ಯಾವುದೇ ನಿರ್ಭೀತಿ ಇಲ್ಲದೆ ಕಾರ್ಯ ಇದು ಮತವನ್ನು ಹಾಕೋದಕ್ಕೆ ನಮಗೆ ಎಲ್ಲ ಬೂತ್ಗಳಲ್ಲಿ ರ್ಯಾಂಪ್ ವ್ಯವಸ್ಥೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ನಮಗೆ ಸಹಾಯಕ್ಕಾಗಿ
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ sweep ಕಮಿಟಿ ಕೊಪ್ಪಳ ಜಿಲ್ಲೆಯಿಂದ ವಿಕಲಚೇತನ ಇಲಾ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಹಯೋಗದೊಂದಿಗೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಕಲಚೇತನ ಮನ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ sweep ಕಮಿಟಿಯ ಅಧ್ಯಕ್ಷರ ಅಧ್ಯಕ್ಷರು ಮತ್ತು ಚುನಾವಣೆ ಅಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳು ಸಹಿತ ಉಪಸ್ಥಿತರಿದ್ದರು. ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಮತ್ತು ಕಾರ್ಯಕ್ರಮದ ಅತಿಥಿಗಳಿಗೆ ಅತಿಥಿ ಗಣ್ಯರಿಗೆ ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವ ಮೂಲಕ ಈ ಒಂದು ಜಾಥಾ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟರು.
ಬನ್ನಿ ನೀವೆಲ್ಲರೂ ಮತವ ಹಾಕಿ ಭವಿಷ್ಯ ಬರೆಯೋಣ, ನಾವೆಲ್ಲ ನಾಡ ಕಟ್ಟೋಣ. ಇಲ್ಲಿ
ಕೊಪ್ಪಳ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಹಯೋಗದಲ್ಲಿ ನೀಡತಕ್ಕಂಥ ವಿಶೇಷ ಚೇತನರ ಬೈಕ್ ರ್ಯಾಲಿ ಕಾರ್ಯಕ್ರಮ. ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಮಾನ್ಯ ಜಿಲ್ಲಾಧಿಕಾರಿಗಳು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಎರಡು ಲೈನ್ಗಳಲ್ಲಿ ದಯವಿಟ್ಟು ನಮ್ಮೆಲ್ಲರ ವಿನಂತಿ ಏನಂದ್ರೆ, ಎರಡು ಲೈನ್ಗಳಲ್ಲಿ ತಾವು ಭಾಗವಹಿಸಬೇಕು ಅಂತ, ಎರಡು ಲೈನ್ಗಳಲ್ಲಿ ಎರಡು ಲೈನ್ಗಳಲ್ಲಿ ಕಾಣಬೇಕು.
ಅಂತಕ್ಕಂಥದ್ದು ಬೈಕ್ಗಳು ಬೈಕ್ಗಳು ಎರಡು ಲೈನ್ಗಳಲ್ಲೇ ಕಾಣ್ಬೇಕು ಅಂತಕ್ಕಂಥ ವಿಶೇಷ ಭಾಗವಹಿಸಿ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿರುತ್ತೆ ಅಂತಕ್ಕಂಥದ್ದು. ಈಗ ಸಮಯ ಬೇಡ ಅದೇ ರೀತಿ ಅಭ್ಯರ್ಥಿಯನ್ನ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಮಹಿಳೆಯರ ಸಿಗುವ ಮನೆಯಲ್ಲಿ ಮೊದಲ ಗೀತೆಯನ್ನ ನಮ್ಮ ಜಿಲ್ಲಾಧಿಕಾರಿಗಳು ನಿರ್ಮಿಸಿ ಅಂದ್ರೆ ಆ, ಜಿಲ್ಲಾ sweep ಸಮಿತಿ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ನಡೀತಕ್ಕಂಥ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮ. ಈ ಒಂದು ಜಾಗೃತಿ ಕಾರ್ಯಕ್ರಮ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ವತಿಯಿಂದ ಬೈಕ್ ರ್ಯಾಲಿ ಕಾರ್ಯಕ್ರಮ. ಈ ಒಂದು ಬೈಕ್ ರ್ಯಾಲಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ನಮ್ಮ ಜಿಲ್ಲಾ.
ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಂಥ ವಿಕಲಚೇತನರ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ನಗರದ ಮುಖ್ಯ ರಸ್ತೆಯ ಮೂಲಕ ನಗರದ ನಗರದ ಪ್ರಮುಖ ಬೀದಿಗಳಲ್ಲಿ ಮತದಾನ ಮಾಡುವ ಘೋಷಣೆಗಳನ್ನು ಕೂಗುತ್ತಾ ವಿಕಲಚೇತನರು ಮತ್ತು M R W, V R W, U R ಡಬ್ಲ್ಯೂಗಳು ವಿಕಲಚೇತನ ಮತದಾರರಿಗೆ ಮತದಾರರ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾ ವರದಿಗಾರರಂಥ ವೀರೇಶ್ ಹಾಲ್ಗುಂಡಿಯವರು ಈ ಒಂದು ಕಾರ್ಯಕ್ರಮದ ವರದಿಯನ್ನು ನಮ್ಮ ಕೊಪ್ಪಳ ಜಿಲ್ಲಾ ವರದಿಗಾರರಂಥ ವೀರೇಶ್ ಹಾಲ್ಗುಂಡಿಯವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಗವಿಕಲರಿಗೆ ಮತ್ತು ಅಂಗವಿಕಲರ we are W, M R ಡಬ್ಲ್ಯೂಗಳಲ್ಲಿ ಕೇಳಿಕೊಳ್ಳೋದಂದರೆ, ಮುಂಬರುವ ಲೋಕ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ವಿಕಲಚೇತನರ ಮತ ಮತದಾನವನ್ನು ಪ್ರತಿಶತ ನೂರಕ್ಕೆ ನೂರರಷ್ಟು ಮುಟ್ಟಿಸುವಂಥ ಪ್ರಯತ್ನ ಮಾಡಬೇಕು ಮತ್ತು ಎಲ್ಲ ಮತದಾರರಿಗೆ, ವಿಕಲಚೇತನ ಮತದಾರರಿಗೆ, ಮನೆಯಲ್ಲಿ ಕುಳಿತಂಥ ಮತದಾರರಿಗೆ ಸಹಿತ ಅವರ ಮನೆಯಲ್ಲಿ ಮತದಾನ ಮಾಡುವಂಥ ಅವಕಾಶ.